ಇವತ್ತು ಶರನ್ನವರಾತ್ರಿಯ ಐದನೆಯ ದಿನ. ಇವತ್ತಿನ ದಿನವನ್ನು ನಾವು ಲಲಿತಾ ಪಂಚಮಿ ಎಂದು ಕೂಡ ಆಚರಣೆಯನ್ನು ಮಾಡ್ತೇವೆ. ಇವತ್ತಿನ ದಿನ ಜಗನ್ಮಾತೆಯನ್ನು ನಾವು ಸ್ಕಂದಮಾತಾ ರೂಪದಲ್ಲಿ ಆರಾಧನೆಯನ್ನು ಮಾಡ್ತೇವೆ. ಆ ಪುಟಾಣಿ ಸ್ಕಂದನನ್ನು ತನ್ನ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡಂತಹ ಆ ಜಗನ್ಮಾತೆಯ ಆರಾಧನೆಯನ್ನು ಇವತ್ತು ನಾವು ಮಾಡ್ತೇವೆ. ತಾಯಿ ಆಕೆ ಅವತಾರ ಮಾಡಿ ಬಂದದ್ದೇ, ಆವಿರ್ಭವಿಸಿ ಬಂದದ್ದೇ ಸ್ಕಂದನ ಜನನಕ್ಕೆ ತಾನು ಕಾರಣಳಾಗಬೇಕು ಅಂತ ಹೇಳುವಂತಹ ಉದ್ದೇಶದಿಂದ ಆ ಸ್ಕಂದನಿಂದಾಗಿ ತಾರಕಾಸುರನ ವಧೆ ಆಗಬೇಕಾಗಿದೆ. ಹಾಗಾಗಿ ತಾಯಿ ಶೈಲಪುತ್ರಿಯಾಗಿ ಅವತಾರ ಮಾಡಿ ಬಂದ್ಲು. ಆ ನಂತರ ಬ್ರಹ್ಮಚಾರಿಣಿಯಾಗಿ ಘೋರವಾದ ತಪಸ್ಸನ್ನು ಮಾಡ್ತಾಳೆ. ಪರಶಿವನೇ ಆಕೆಯ ಬಳಿಗೆ ಆಕೆಯ ತಪಸ್ಸಿಗೆ ಒಲಿದು ಬರ್ತಾನೆ. ಮುಂದೆ ಶಿವಪಾರ್ವತಿಯರ ವಿವಾಹ, ಚಂದ್ರಘಂಟಾಳಾಗಿ ಆ ಚಂದ್ರನನ್ನೇ ತನ್ನ ಕತ್ತಿನಲ್ಲಿ ಆಭರಣ ರೂಪದಲ್ಲಿ ಧರಿಸಿಕೊಂಡು ಆಕೆಯ ವಿವಾಹ ಸಂಪನ್ನವಾಗ್ತದೆ. ಮುಂದೆ ಕುಷ್ಮಾಂಡಿನಿ ದೇವಿಯಾಗ್ತಾಳೆ. ಆಕೆ ಇಡೀ ಸಕಲ ಬ್ರಹ್ಮಾಂಡವನ್ನು ಕೂಡ ತನ್ನ ಗರ್ಭದಲ್ಲಿ ಧರಿಸ್ತಾಳೆ. ಮಾತೃತ್ವಕ್ಕೆ ಸಿದ್ಧವಾಗಿ ನಿಂತಹ ಆ ತಾಯಿಯ ಅವತಾರ ಕುಷ್ಮಾಂಡಿನಿ ರೂಪ. ಇಲ್ಲಿಂದ ಈವಾಗ ಈ ಐದನೇ ದಿನ ಆಕೆ ಸ್ಕಂದ ಮಾತೆ. ಸ್ಕಂದನ ಜನನವೂ ಕೂಡ ಒಂದು ವಿಸ್ಮಯಕಾರಿಯಾದಂತಹ ರೀತಿಯಲ್ಲಿ ಜರುಗುತ್ತದೆ. ಈ ಶಿವಪಾರ್ವತಿಯರ ಪ್ರೀತಿಯ ಪುತ್ಥಳಿಯಾಗಿ ಅವತರಿಸಿದವನೇ ಸ್ಕಂದ. ತಾಯಿ ಪಾರ್ವತೀ ದೇವಿ ಗರ್ಭವತಿಯಾಗ್ತಾಳೆ. ಇವಾಗ ಶಿವನ ತೇಜಸ್ಸನ್ನು ತನ್ನ ಗರ್ಭದಲ್ಲಿ ಧರಿಸಿಕೊಂಡಿದ್ದಾಳೆ. ಆ ತೇಜಸ್ಸು ಅದೆಷ್ಟು ಬಿಸಿಯಾಗಿತ್ತು ಅಂತ ಹೇಳಿದ್ರೆ ಆಕೆಯ ಇಡೀ ಶರೀರ ಬಿಸಿಯಾಗ್ತದೆ, ಉಷ್ಣಾಂಶ ಹೆಚ್ಚಾಗ್ತದೆ, ಜ್ವರ ಬರುವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಆವಾಗ ಆ ಭ್ರೂಣವನ್ನು ಪಾರ್ವತೀ ದೇವಿಯ ಗರ್ಭದಿಂದ ತೆಗೆದು ಗಂಗೆ ಇದ್ದಾಳೆ, ಆಕೆ ಶಿವನ ಅಧೀನದಲ್ಲಿ ಇರುವಂತವಳು, ಆ ಪಾರ್ವತೀ ದೇವಿಯ ಅಕ್ಕ, ಆಕೆ ಶೀತಲ, ಗಂಗಾದೇವಿ ತಂಪು. ಆ ಗಂಗೆಯ ಗರ್ಭದಲ್ಲಿ ಈ ಭ್ರೂಣವನ್ನು ಇರಿಸಲಾಗ್ತದೆ. ನಮ್ಮ ಸುಬ್ರಹ್ಮಣ್ಯನನ್ನು ಪಾರ್ವತೀ ದೇವಿಯಿಂದ ತೆಗೆದು ಗರ್ಭದಿಂದ ಗಂಗೆಯ ಗರ್ಭದಲ್ಲಿ ಸ್ಥಾಪಿಸಲಾಗ್ತದೆ. ಹೀಗೆ ಅಲ್ಲಿಂದ ಇಲ್ಲಿಗೆ ಇರಿಸಲ್ಪಟ್ಟವನು, ಜಾರಿಸಲ್ಪಟ್ಟವನು, ಜಾರಿ ಬಂದವನು. ಹಾಗಾಗಿ ಅವನನ್ನು ಸ್ಕಂದ ಅಂತ ಕರೀತಾರೆ. ಇನ್ನು ಸ್ಕಂಧ ಅಂತಲೂ ಅವನಿಗೆ ಹೆಸರು. ಸ್ಕಂಧ ಅಂದ್ರೆ ಭುಜಬಲ ಪರಾಕ್ರಮಿ ಅಂತ. ಈ ರೀತಿಯಾಗಿ ಸ್ಕಂದ ಗಂಗೆಯ ಗರ್ಭವನ್ನು ತಾನು ಪ್ರವೇಶ ಮಾಡ್ತಾನೆ. ಮುಂದೆ ಗಂಗೆಯಿಂದ ಸ್ಕಂದನ ಜನನ ಆಗುತ್ತೆ, ಪ್ರಸವಿಸ್ತಾಳೆ ಗಂಗೆ. ಕೃತ್ತಿಕಾ ನಕ್ಷತ್ರದಲ್ಲಿ ಸುಬ್ರಹ್ಮಣ್ಯ ತಾನು ಜನಿಸ್ತಾನೆ. ಆವಾಗ ಆರು ಕೃತ್ತಿಕಾ ಮಾತೆಯರಿದ್ದಾರೆ. ಅವರು ಎಲ್ಲರೂ ಕೂಡ ಬರ್ತಾರೆ, ಓಡೋಡಿ ಬರ್ತಾರೆ, ಈ ಮಗುವನ್ನು ನೋಡ್ತಾರೆ, ಮುದ್ದಾಡ್ತಾರೆ, ತಮ್ಮ ನಕ್ಷತ್ರದಲ್ಲಿ ಹುಟ್ಟಿದ್ದಾನೆ ಅಂತ ಎಲ್ಲರೂ ಹಾಲುಡಿಸ್ತಾರೆ. ಆಗ ಆರು ಜನರಿಗೂ ತಾನು ಲಭ್ಯನಾಗಬೇಕು ಅಂತ ಸ್ಕಂದ ತಾನು ಆರು ರೂಪಗಳಲ್ಲಿ ತಾನು ಪ್ರಕಟನಾಗ್ತಾನೆ. ಆರು ಶಿಶುವಾಯ್ತಲ್ಲಿ ಆರೂ ಜನರಿಗೂ ತಾನು ಲಭ್ಯನಾಗಬೇಕು ಅಂತ. ಹೀಗೆ ಕೃತ್ತಿಕಾ ಮಾತೆಯರಿಂದ ತಾನು ಪೋಷಿಸಲ್ಪಟ್ಟವನಾದದ್ರಿಂದಾಗಿ ಅವನು ಕಾರ್ತಿಕೇಯ ಅಂತ ಮುಂದೆ ಪ್ರಸಿದ್ಧನಾಗ್ತಾನೆ. ಈ ವಿಚಾರ ಪಾರ್ವತೀ ದೇವಿಯ ಕಿವಿಗೆ ಮುಟ್ತದೆ. ತನ್ನ ಮಗು ಜನಿಸಿದೆ ಅಂತ ತಿಳಿದಾಕ್ಷಣ ತಾಯಿ ಓಡೋಡಿ ಬರ್ತಾಳೆ. ಬಂದು ನೋಡುವಾಗ ಆರು ಶಿಶುಗಳು. ಆರು ಶಿಶುಗಳನ್ನು ಕೂಡ ಬಾಚಿ ತಬ್ಬಿಕೊಳ್ಳಿಕ್ಕೆ ಹೋಗ್ತಾಳೆ. ಆಗ ಶರೀರ ಒಂದಾಗ್ತದೆ, ಆದ್ರೆ ಶಿರಸ್ಸು ಮಾತ್ರ ಆರಾಗಿಯೇ ಉಳ್ಕೊಳ್ತದೆ. ಈ ಆರು ಶಿರಸ್ಸನ್ನು ಧರಿಸಿದಂತಹ ಮಗು ಆದದ್ರಿಂದಾಗಿ ಆ ಮಗು ಮುಂದೆ ಷಣ್ಮುಖ ಅಂತ ತಾನು ಖ್ಯಾತನಾಗ್ತಾನೆ. ಷಣ್ಮುಖನನ್ನು ಕರ್ಕೊಂಡು ಕೈಲಾಸಕ್ಕೆ ಬರ್ತಾರೆ. ಸುಂದರವಾದಂತಹ ಜೀವನವನ್ನು ಕೈಲಾಸದಲ್ಲಿ ಕಳೀತಾರೆ. ಮಗುವಿಗೆ ಆರು ವರ್ಷ ಆಗ್ತಾ ಇರಬೇಕಾದ್ರೆ ಅವನ ಕರ್ತವ್ಯವನ್ನು ತಂದೆ ತಾಯಿಗಳು ನೆನಪು ಮಾಡಿಕೊಡ್ತಾರೆ. ಶಿವಪಾರ್ವತಿಯರು ಮೋಹದಿಂದ ಆ ಮಗುವನ್ನು ಬಂಧಿಸುವುದಿಲ್ಲ, ಮುಂದೆ ಅದಕ್ಕೆ ಕರ್ತವ್ಯವಿದೆ. ಸ್ಕಂದನ ಜನನ ಆದದ್ದೇ ತಾರಕಾಸುರನ ವಧೆಗಾಗಿ, ಅದನ್ನು ನೆನಪು ಮಾಡಿಕೊಡ್ತಾರೆ ಶಿವಪಾರ್ವತಿಯರು. ಪಾರ್ವತಿ ತನ್ನ ಶಕ್ತಿಯಾಯುಧವನ್ನು ತೆಗೆದು ಕೊಡ್ತಾಳೆ ಸ್ಕಂದನಲ್ಲಿ ಕೊಟ್ಟು, ಹೋಗು, ದೇವತೆಗಳೆಲ್ಲರನ್ನೂ ಕೂಡ ಜೊತೆಯಾಗಿಸಿಕೊಂಡು ನೀನು ಮುಂದೆ ನಿಂತು ತಾರಕಾಸುರನ ವಧೆಗಾಗಿ ನೀನು ಕಾರ್ಯಪ್ರವೃತ್ತನಾಗಬೇಕು ಅಂತ ಕಳುಹಿಸಿಕೊಡ್ತಾರೆ. ಸ್ಕಂದ ಬರ್ತಾನೆ, ದೇವತೆಗಳೆಲ್ಲರನ್ನೂ ಕೂಡ ತಾನು ಜೊತೆ ಮಾಡಿಕೊಂಡು ತಾನು ಸುರ ಸೇನಾಧಿಪತಿಯಾಗಿ ತಾರಕಾಸುರನ ಜೊತೆಗೆ ಯುದ್ಧಕ್ಕೆ ಬರ್ತಾನೆ. ಈ ತಾರಕಾಸುರನಾದರೂ ಶಿವ ವಿರಕ್ತನಾಗಿದ್ದಾನೆ. ಇನ್ನು ಯಾವುದೇ ಕಾಲಕ್ಕೂ ವಿವಾಹವಾಗಲಾರ, ಅವನಿಗೆ ಮಗುವೂ ಆಗ್ಲಿಕ್ಕಿಲ್ಲ ಅಂತ ಹೇಳುವಂತಹ ಭಾವನೆಯಿಂದ ತಾನು ವರ ಕೇಳಿದ್ದ, ಶಿವಪುತ್ರನಿಂದ ನನಗೆ ಮರಣ ಬರಬೇಕು ಅಂತ. ಆದ್ರೆ ಯಾವಾಗ ಸ್ಕಂದ ಜನಿಸಿದ್ದಾನೋ ಆಗ ಭಯ ಅಂತ ಹೇಳುವಂಥದ್ದು ಅವನಲ್ಲಿ ಹುಟ್ಟಿಕೊಂಡಿದೆ. ಆದ್ರೂ ಕೂಡ ತನ್ನ ದಾಷ್ಟ್ಯತನವನ್ನು ಅವನು ಬಿಟ್ಟಿಲ್ಲ. ಈವಾಗ ಯುದ್ಧಕ್ಕೆ ಸ್ಕಂದ ಬಂದಿದ್ದಾನೆ. ಇಬ್ಬರ ಮಧ್ಯದಲ್ಲಿ ಘೋರವಾದಂತಹ ಯುದ್ಧ. ಇವನು ಮಾಯಾವಿ ರಾಕ್ಷಸ ತಾರಕಾಸುರ. ಆತ ಒಮ್ಮೆ ತಾನು ಮನುಷ್ಯ ರೂಪವನ್ನು ಧರಿಸ್ತಾನೆ, ಮತ್ತೊಮ್ಮೆ ನವಿಲಾಗುತ್ತಾನೆ, ಮತ್ತೊಮ್ಮೆ ಮರ ಆಗುತ್ತಾನೆ. ಹೀಗೆ ಬೇರೆ ಬೇರೆ ರೂಪಗಳಲ್ಲಿ ಆತ ಯುದ್ಧ ಮಾಡ್ತಾನೆ. ಅವನು ಮರವಾದಾಗ ಸ್ಕಂದ ಅವನನ್ನು ಮಧ್ಯದಿಂದಲೇ ತಾನು ಸೀಳಿ ಇಬ್ಬಾಗ ಮಾಡಿ ಹಾಕ್ತಾನೆ. ಆ ಹೊತ್ತಿಗೆ ತಾರಕಾಸುರ ನವಿಲಿನ ರೂಪವನ್ನು ಧಾರಣೆ ಮಾಡ್ಕೊಳ್ತಾನೆ. ಯಾವಾಗ ನವಿಲಾದ್ನೋ ಆವಾಗ ಆತನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಸುಬ್ರಹ್ಮಣ್ಯನಲ್ಲಿ ಕ್ಷಮಾಪಣೆಯನ್ನು ಕೇಳ್ತಾನೆ. ಆವಾಗ ಈ ತಪ್ಪಿಗೆ ಪ್ರಾಯಶ್ಚಿತ್ತವಾಗಿ ನೀನು ನನ್ನ ವಾಹನವಾಗಬೇಕು ಅಂತ ಕಾರ್ತಿಕೇಯ ಆ ನವಿಲನ್ನು, ನವಿಲಿನ ರೂಪದಲ್ಲಿರುವ ತಾರಕಾಸುರನನ್ನು ತನ್ನ ವಾಹನವನ್ನಾಗಿ ನೇಮಿಸಿಕೊಳ್ತಾನೆ. ಈ ರೀತಿಯಾಗಿ ತಾರಕಾಸುರನ ವಧೆಗಾಗಿ ಸ್ಕಂದನ ಜನನವಾಯಿತು. ಆ ಕಾರಣಕ್ಕಾಗಿಯೇ ತಾಯಿ ಜಗನ್ಮಾತೆ ಪಾರ್ವತಿಯಾಗಿ ಅವತಾರ ಮಾಡಿದ್ಲು. ಈ ಐದನೆಯ ದಿನ ನಾವು ಪಂಚಮಂ ಸ್ಕಂದ ಮಾತಾ ಇತಿ, ಆ ಸ್ಕಂದನ ಆ ತಾಯಿಯನ್ನು ನಾವು ಆರಾಧನೆ ಮಾಡ್ತೇವೆ, ಪೂಜಿಸ್ತೇವೆ. ಆ ಸ್ಕಂದ ಮಾತೆಯ ಅನುಗ್ರಹ ನಮಗೆಲ್ಲರಿಗೂ ಕೂಡ ಲಭ್ಯವಾಗ್ಲಿ. ಶ್ರೀ ಜಗದಂಬ ಅರ್ಪಣಮಸ್ತು.